ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಒಂದಲ್ಲ ಒಂದು ವಿವಾದದಿಂದ ಸದಾ ಸುದ್ದಿಯಲ್ಲಿರ್ತದೆ. ಕಳೆದ ಎರಡು ದಿನಗಳಷ್ಟೇ ಮರುಮೌಲ್ಯಮಾಪನದಲ್ಲಿ ಎಡವಟ್ಟು ಮಾಡಿದಂಥ ಕಾನೂನು ವಿಶ್ವವಿದ್ಯಾನಿಲಯ ಈಗ ಮತ್ತೊಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಅನ್ನ ಮಹಾನಗರ ಪಾಲಿಕೆಯಿಂದ ಪಡೆದುಕೊಳ್ತಾ ಇದೆ. ಅಂದ್ರೆ ಮಹಾನಗರ ಪಾಲಿಕೆ ನೋಟಿಸ್ ಅನ್ನು ಕೊಡಲಿಕ್ಕೆ ಸಿದ್ಧತೆಯನ್ನು ಮಾಡ್ತಿದೆ. ಈ ಹಿಂದೆ ಜಾಗದ ಕುರಿತು ಮಾಡಿಕೊಳ್ಳಲಾಗಿದ್ದ ಒಡಂಬಡಿಕೆ ತಕ್ಕಂತೆ ನವನಗರದ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾನಿಲಯ ನಡೆದುಕೊಳ್ಳುತ್ತಿಲ್ಲ ಎಂಬ ಗಂಭೀರ ಆರೋಪವನ್ನ ಮಹಾನಗರ ಪಾಲಿಕೆ ಮಾಡ್ತಾ ಇದೆ. ಮಹಾನಗರ ಪಾಲಿಕೆ ಜಾಗದಲ್ಲಿ ಕೈಗೊಳ್ಳಲಾಗುತ್ತಿರುವ ಕಾಮಗಾರಿ ಸ್ಥಗಿತಗೊಳಿಸಿ ಕಾನೂನು ಹೋರಾಟ ಕೈಗೊಳ್ಳುವ ಕುರಿತು ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ. ಈ ಕುರಿತಂತೆ ಅಲ್ಲಿಯ ಮಹಾನಗರ ಪಾಲಿಕೆಯ ಸದಸ್ಯ ಆ, ಮನಗುಂಡಿ ಚಂದ್ರಶೇಖರ್ ಮನಗುಂಡಿ ಗಂಭೀರ ಆರೋಪ ಮಾಡಿದ್ದಾರೆ. ನಾವು ಏನು ಈ ಹಿಂದೆ ರಾಮಪ್ಪ ಬಡಿಗೇರ್ ಅವರು ಮೇಯರ್ ಆಗಿದ್ದ ಅವಧಿಯಲ್ಲಿ ಸಚಿವ ಎಚ್ ಕೆ ಪಾಟೀಲ್ ಅವರ ಮನವಿಯ ಮೇರೆಗೆ ನವನಗರದಲ್ಲಿ ಪಾಲಿಕೆಯ ಮೂವತ್ತೊಂಬತ್ತು ಗುಂಟೆ ಭೂಮಿಯನ್ನು ಕಾನೂನು ವಿವಿಗೆ ನೀಡಿದ್ದೆವು. ಅದರ ಬದಲಾಗಿ ಹುಬ್ಬಳ್ಳಿಯ ಹಳೆಯ ನ್ಯಾಯಾಲಯದ ಸಂಕೀರ್ಣವನ್ನ ಪಾಲಿಕೆಗೆ ಬಿಟ್ಟುಕೊಡುವಂತೆ ಒಡಂಬಡಿಕೆ ಮಾಡಿಕೊಳ್ಳಲಾಗಿತ್ತು. ಆದರೆ ಪಾಲಿಕೆಯ ಆಸ್ತಿಯನ್ನ ತಮ್ಮ ಹೆಸರಿಗೆ ಮಾಡಿಕೊಂಡ ಬಳಿಕ ನ್ಯಾಯಾಲಯದ ಜಾಗವನ್ನು ಹಸ್ತಾಂತರ ಹಸ್ತಾಂತರಿಸಿಕೊಳ್ಳಲು ಪಾಲಿಕೆ ನಡೆಸಿದ ಪ್ರಕ್ರಿಯೆಯನ್ನು ಸರ್ಕಾರ ತಿರಸ್ಕರಿಸಿದೆ. ಈ ಕುರಿತು ಮೇಯರ್ ಸ್ಪಷ್ಟ ಮಾಹಿತಿ ನೀಡುವಂತೆ ಸಭೆಯ ಗಮನಕ್ಕೆ ತರಲಾಗಿದೆ. ಸದಸ್ಯ ಅಂಚಿಟಗಿರಿ ಸಹ ಸೇರಿದಂತೆ ಅನೇಕ ಪಾಲಿಕೆ ಸದಸ್ಯರು ಮಾತನಾಡಿ, ಆ, ಕಾನೂನು ವಿಶ್ವವಿದ್ಯಾನಿಲಯ ಹೇಳಿದಂತೆ ನಡೆದುಕೊಳ್ಳುತ್ತಿಲ್ಲ, ಆದ್ದರಿಂದ ಪಾಲಿಕೆಯಿಂದ ನೋಟಿಸ್ ಕೊಡಲು ನಿರ್ಧಾರ ತೆಗೆದುಕೊಳ್ಳಲಾಗಿದೆ.
ಅಲ್ಲ, ಕಾಮಗಾರಿ ಸ್ಥಗಿತ ಅಂದ್ರೆ ಅಲ್ಲಿ ನೋಡ್ರಿ, ಅಲ್ಲಿ ನಾವು ನಾವು ನಮ್ಮ ಆಸ್ತಿಯನ್ನು ಕೊಟ್ಟಾಗ ಅವ್ರು ನಮ್ಗೆ ಆಸ್ತಿಯನ್ನು ಕೊಡಬೇಕಿತ್ತು, ಅವಾಗ ಸರಿ ಆಗ್ತಿತ್ತು. ಬಟ್ ಅವ್ರು ಅದನ್ನು ಕೊಟ್ಟಿಲ್ಲ ಅಂದ ತಕ್ಷಣ ಈಗ ನಾವು ನಾವು ಕೊಟ್ಟಂತ ಆಸ್ತಿಯಲ್ಲಿ ಈಗ ಸದ್ಯ ಅವ್ರು ಏನು ಕಾರ್ಯಕ್ರಮ ಕಾರ್ಯಗಳನ್ನ ಮಾಡಬಾರ್ದಂತ ಹೇಳ್ತೇವೆ. ಯಾಕಂದ್ರೆ ಇದಿನ್ನು ಅಂಡರ್ ಪ್ರೊಸೆಸ್ನಲ್ಲಿದೆ, ಇದು ಕಂಪ್ಲೀಟ್ ಆಗಿ ಮುಗ್ದಿಲ್ಲ. ಹಾಗಾಗಿ ಇದು ಮುಗಿದ ಮೇಲೇನೆ ಅವರು
ಅಲ್ಲ ರೀ, ಹಳೆ ಬಿಲ್ಡಿಂಗ್ ಹಳೆ ಬಿಲ್ಡಿಂಗು ಪಿ ಡಬ್ಲ್ಯೂ ಡಿಯಿಂದ ನೀವು ತಗೋಬೇಕು, ಪಿ ಡಬ್ಲ್ಯೂ ಡಿ ಸೇರಿದ್ದು ಅದು ಲಾ ಯೂನಿವರ್ಸಿಟಿ ಕಾನೂನು ವಿಭಾಗಕ್ಕೆ ಸೇರಿದ್ದು. ಯಾವ ರೀತಿ ನಿಮಗೆ ಅದು ಅವರು ಪಿ ಡಬ್ಲ್ಯೂ ಡಿಗೂ ಕಾನೂನು ವಿಭಾಗಕ್ಕೆ ಎಲ್ಲಿಂದ ಎಲ್ಲಿಗೆ ಲಿಂಕ್ ಅದು?
ಇಲ್ಲ ಇಲ್ಲ ನೋಡ್ರಿ, ನಾವು ಮಹಾನಗರ ಪಾಲಿಕೆದವರು, ಕಾನೂನು ಅವ್ರದ್ದು ವಿಶ್ವವಿದ್ಯಾಲಯದವ್ರು ಆಗ್ಬೋದು, ಮತ್ತು ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ನವ್ರು ಎಲ್ಲರೂ. ಬಟ್ ನಾವು ನಮ್ಮ ಆಸ್ತಿಯನ್ನ ನಾವು ಪಿ ಡಬ್ಲ್ಯೂ ಡಿ ಮುಖಾಂತರ ಏನೋ ಕೊಟ್ಟಿದ್ದೀವಿ ಅಂತಂತ ಹೇಳಿ ನೀವು ಹೇಳ್ತಾ ಇದ್ದೀರಲ್ಲ, ಅದಕ್ಕೆ ನಾನು ಹೇಳೋದು ಅದನ್ನು ಯಾವ ರೀತಿ ಹಿಂದಿನ ಮಹಾಪೌರು ಮಾಡಿದ್ರಂತ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನನಗೆ ಈಗ ತಾನೇ ಅದು ಗೊತ್ತಾಗಿದೆ. ಹಾಗಾಗಿ ಅದನ್ನು ಒಮ್ಮೆ ಕರೆದು ಎಲ್ಲ ಅಧಿಕಾರಿಗಳನ್ನ ಕರೆದು ಮತ್ತು ಹಿಂದಿನ ಮಹಾಪೌರು ನಮ್ಮೆಲ್ಲ ಹಿರಿಯ ಸದಸ್ಯರನ್ನ ಕರೆದು ಒಂದು ಮೀಟಿಂಗ್ ಮಾಡಿ ಚರ್ಚೆ ಮಾಡಿ ಯಾವ ರೀತಿ ಅಂದು ಸರಿ ಮಾಡಲಿಕ್ಕೆ ಸಾಧ್ಯ ಅದ, ಯಾವ ರೀತಿ ನಾವು ಅದನ್ನು ಮುಂದುವರಿಬೇಕನ್ನೋದನ್ನು ನೋಡಿ ನಾನು ಮಾಡಿ ನಿಮ್ಗೆ ತಿಳಿಸ್ತೀನಿ.
ಸ್ಟೇ ಸ್ಟೇ
ಸದ್ಯಕ್ಕಲ್ಲಿ ಕಾಮಗಾರಿ ಮಾಡಂತೆ ಸ್ಟಾಪ್ ಮಾಡ್ತೀವಿ.
ನಾ ಈಗ ಸದ್ಯ ಅಲ್ಲಿ ಆಮೇಲೆ ಇನ್ನೊಂದು ಅಲ್ಲಿ ನಾಗರಕಟ್ಟೆ ಮತ್ತು ಹನುಮಂತ ದೇವಸ್ಥಾನ ಇದೆ ಅಂತ ಹೇಳಿದರು ಸದಸ್ಯರೊಬ್ಬರು, ಆ ಭಾಗದ ಸದಸ್ಯರು.
ಸ್ಟೇಗೆ ತರೋ
ಹಾಗಾಗಿ ನೋಡ್ರಿ, ಯಾರೇ ಒಂದು ಸಮಾಜಕ್ಕಾಗಲಿ ಅಥವಾ ಒಂದು ಧಾರ್ಮಿಕ ಇದಕ್ಕೆ ಧಕ್ಕೆ ಬರದ ಹಾಗೆ ನಾವೆಲ್ಲರೂ ನಡ್ಕೋಬೇಕು. ಇವತ್ತು ಯಾರದೇ ಆಸ್ತಿ ಇರಲಿ ಅದು. ಸೊ ಹಾಗಾಗಿ ಅಲ್ಲಿ ಏನು ಅವರು ನಾಗರಕಟ್ಟೆಯನ್ನು ಒಡೆದಿದ್ದಾರೆ, ಅಲ್ಲಿ ಇದ್ದಂಥ ಸ್ಥಳೀಯರಿಗೆ ಅದು ತೊಂದರೆ ಆಗಿದೆ ಅಂತ ಹೇಳಿದ್ದಕ್ಕೆ ಆ ರೀತಿಯಾಗಿ ನಾವು ಅದನ್ನು ಸ್ಟಾಪ್ ಮಾಡಂತ ಹೇಳಿದ್ದೀವಿ. ಹಾಗಾಗಿ ಅದು ಧಾರ್ಮಿಕ ವಿಚಾರದಿಂದ ನಾವು ಸ್ಟಾಪ್ ಮಾಡಲಿಕ್ಕೆ ಹೇಳಿದ್ದೀವಿ ಅಷ್ಟೆ.
ಅಲ್ಲ, ಅಧಿಕೃತವಾಗಿ ಸ್ಟೇ ಏನಾರ ತರ್ತೀರಾ ಮೇಡಮ್?
ಇಲ್ಲ ಇಲ್ಲ, ಈಗ ಸದ್ಯ ಅಂತೂ ಅಧಿಕೃತವಾಗಿ ಸ್ಟೇಯನ್ನು ಕೊಡ್ಲಿಕ್ಕೆ ಆಗೋದಿಲ್ಲ. Because ಪರಿಶೀಲನೆ ಆಗಬೇಕು. ಯಾಕಂದ್ರೆ ನನಗೂ ಮಾಹಿತಿ ಇಲ್ಲ. ಪರಿಶೀಲನೆ ಆಗುವವರೆಗೆ ನಾವು ಯಾವುದನ್ನು ದೃಢೀಕರಣವಾಗಿ ಹೇಳಲಿಕ್ಕೆ ಆಗೋದಿಲ್ಲ.
Yes, thank you, thank you.